1 ಗಂಟೆ ಆಯ್ತು. ಮುಲ್ಪ ಮೂಲೆ ಕಾದ.
ಇರೆಗ್ ಗೆಜ್ಜೆ ಸೌಂಡ್ ಮತ್ತೆ ಕೇಂದ್ರ?
ಕೇಂಡು ಅದೇ ಆ ಮೂಲೆ ಜಪ್ಪೆ.
ಗೆಜ್ಜೆ ಸೌಂಡ್ ಪಣ್ಣಾಗ ಇರೆಗ್
ಹೋಯ್ತು ಸಂಕಟ ಬೋಪಿನ ಹೋಯ್ತು ಬೋಪಿನ.
ಆ ಟೈಮಲ್ಲಿ ಅಗೋರಿ ಅವರು ಬಂದಿದ್ರು ಕಾಶಿಯಿಂದ. ಅವರು ಹೀಗೇನೆ ಸುತ್ತಾಡಿಕೊಂಡು ಬಂದು ಕರೆದು ಬಿಟ್ಟು ಪ್ರಸಾದ ಎಲ್ಲ ಹಾಕಿ ಆಶೀರ್ವಾದ ಇಟ್ಟರು.
ಇವತ್ತಿನ ಈ Vickys Theater channel ಅಲ್ಲಿ ಯಾವ ಸಿನಿಮಾ ಇದೆ ಗೊತ್ತಾ? ಒಂದು ಸ್ಮಶಾನ ಕಾಯುವ ಹರಿಶ್ಚಂದ್ರ ಅವರ ಒಂದು ಕತೆ ಇದೆ. ಸಾರಿ, ಹರಿಶ್ಚಂದ್ರ ಅಂತ ಹೇಳಿದರೆ ಅವರ ಹೆಸರು ಹರಿಶ್ಚಂದ್ರ ಅಲ್ಲ, ಅವರ ಹೆಸರು ಪ್ರಕಾಶ್ ಮಾಮ ಅಂತ. ಹೌದು, ನಾನು ಅವರನ್ನು ಪ್ರೀತಿಯಿಂದ ಪ್ರಕಾಶ್ ಅಣ್ಣ ಅಂತ ಕರೀತಾ ಇದ್ದೇನೆ. ನಮ್ಮ ಪ್ರಕಾಶ್ ಅಣ್ಣ ರಾತ್ರಿಯಿಂದ ಬೆಳಿಗ್ಗೆ, ಬೆಳಿಗ್ಗೆಯಿಂದ ರಾತ್ರಿ ಅಲ್ಲೇ ಇರ್ತಾರೆ. ಅಲ್ಲಿ ಹೆಣ ಏನಾದರೂ ಉರಿತಾ ಇತ್ತು ಅಂತ ಹೇಳಿದ್ರೆ ಅದರ ಪಕ್ಕದಲ್ಲೇ ಮಲಗ್ತಾರಂತೆ. ಅದರ ಫೋಟೋಸ್ ನನ್ನ ಹತ್ರ ಇದೆ, ತೋರಿಸ್ತೇನೆ ನಿಮಗೆ. ಅವ್ರ ಜೊತೆ ಒಂದು ನಾಯಿ ಕೂಡ ಇದೆ. ಸುಮಾರು ಲಕ್ಷದ ಮೇಲೆ ಶವ ಸಂಸ್ಕಾರ ಮಾಡಿದ್ದಾರೆ ಅವರು. ಅವರ ಬಗ್ಗೆ ಮಾತಾಡೋಣ, ಅವರ ಎಕ್ಸ್ಪೀರಿಯನ್ಸ್ ಎಲ್ಲ ಕೇಳೋಣ ಹೇಗಿದೆ ಅಂತ.
ಎನ್ನ ಪುರ ಪ್ರಕಾಶ್. ನಾನು ಈ ಕೆಲಸ 25 ವರ್ಷ ಮಲ್ತೊಂದುಲ್ಲೆ. ಎನ್ನ ಕೆಲಸ 6 ಗಂಟೆ ಸ್ಟಾರ್ಟ್ ಮಲ್ಪೆ. 6 ಗಂಟೆ ಸ್ಟಾರ್ಟ್ ಮಲ್ತಿನ ಕತ್ತಲ ಮುಟ್ಟಲ ಕೆಲಸ ಎನ್ನ. ಜಪ್ಪುನ 1 ಗಂಟೆ ಆಪುಂಡು, 2 ಗಂಟೆ ಆಪುಂಡು ರಾತ್ರಿ. ಎನ್ನೊಟ್ಟಿಗೆ ನಾಯಿ ಯಾಪಲ ಉಪ್ಪುಂಡು. ಓ ಪೊರ್ತುಲ ಕೆಲಸ ಮಲ್ತೊಂದು ಉಪ್ಪುನಾಗ ಎನ್ನ ಕೈತದೆ ಉಂಟು. ಇತ್ತೆ ಆಂಬುಲೆನ್ಸ್ ಬತ್ತ ಮರಣಕೊಂಡು ಅವು ದೀಬಕ್ಕ ಅವು ಅಕ್ಲೆನ್ ಲೆತೊಂಬೋದು. ಅವರು ಸುತ್ತು ಬರ್ಪಾದು ಯಾನ್ ಅಕ್ಲೆನ್ ಲೈನ್ ಉಂತ ನೀರು ಕೊರ್ಪಾದು.
ಅಂದ್ರೆ ಮರಣ ಬತ್ತಿ ದುಂಬು ಇರ್ನ ಮೂಲು ಬೇಲ ಆದಪ್ಪುಂಡು.
ಎಂಕಕುಲು ವಾರ್ಡ್ ಪಂದ್ ಪೋಯೆಡ ಇಂಕ್ ಕಣಕ್ ಸಟ್ಟಿಂಗ್ ಮಲ್ಪುನ ಬೇಲೆ. ಯಾನ್ ಅಕುಲು ಬನ್ನಗ ಸಟ್ಟಿಂಗ್ ಮಲ್ತು ರೆಡಿ ಮಲ್ತು ದೀಪೆ. ರೆಡಿ ಮಲ್ತೀಕ ಅದು ನೀರು ಕೊರ್ದಾಯಕ ಇಡೀ ಡೈರೆಕ್ಟ್ ಕಣಪಿನ ಬೇಲೆ ಆಕಣ. ನಮ್ಮ ಪೂರ ರೆಡಿ ಪತ್ತೆ ಇಜ್ಜಿದ ಮೂಲು ದೀಪವೇ.
ಹೌದು, ದೀಪ ಫಸ್ಟ್.
ದೀಪ.
ಅಂದೆ ದೀಪ ಬೊಕ್ಕ.
ಹೂವು ಪೂ ಪೂರ ದೆಪ್ಪು.
ಹಾ ಹಾ ಹಾ
ಹೂ ದೆತ್ತುಕ ಮಣ ದೆತ್ತು ಮೂಲು ದೀಪಿ.
ದೀಪನು ಅಂಚ, ಹಾ ಹಾ.
ದೀದ ಬೊಕ್ಕ ಕಣಕ್ ಪೂರ ಮುಚ್ಚಿನ ಕಣಕ್ ಪೂರ ಮುಚ್ಚು.
ಮುಚ್ಚವನು ಅಂದೆ.
ಪುನಃ ಮುಚ್ಚಿಡು.
ಅಂದೆ.
ಪುನಃ ತೋಜತೆ. ನೆಯ್ ಪಾಡವ.
ನೈ ಪಾಡವನು.
ನೆಯ್ ಪಾಡದೇಕ ಅಕ್ಲೇನು ಇಂಚಿ ಮಗನ ಕುಂತ ಲೆಪ್ಪುವ.
ಲೆಪ್ಪುವ.
ಇಂಚಿ ಬರೆ ನೆಯ್.
ಮೂಜಿ ಸುತ್ತು ಬರೋಡ ತನ್ನ.
ಹಾಂ, ಮುಚ್ಚಿ ಸುತ್ತು.
ಮೂಜಿ ಸುತ್ತು ಬೋಡು, ಓಕೆ.
ಇದು ಬೋಡು.
ಅಂಚು ಅಂಚು ತೂದು ನಮ್ಮ.
ಅಂಚಿ ತೂದು.
ಎಡಗೈ ಇದು ಇದು ಬುಡ್ಪುನು.
ಬಗ್ಗದು.
ಅದೇ.
ಇಂಚಿ ಓಡು ಇಂಚ ಉಲಾಯ್.
ಪಿರ ಎದುರು ಪಿರದು ಎರೆಜ್ಜಿ.
ಎದುರು ಬಕ್ಕಾಯಿ.
ಸೀದಾ ಅಂಚೆ ಬೋಡು.
ಬೋಡು.
ಅದೇ, ಓಕೆ. ಇದ ಒಂಜಿ ಕೊಡೊಂಜಿ ಮಗೆ ಎತ್ತನ ಈ ಮೇಡು ಬತ್ತದು.
ಆಮೇಲೆ.
ಆ ಮೇಡು ಬತ್ತದು.
ಕುಡೊಂಜಿ ಮಗೆ ಎತ್ತ.
ಅದೇ.
ಕುಡೊಂಜಿ ಇಂಚಿ ಬರ್ತದೆ.
ಕುಡೊಂಜಿ.
ಆಯ್ ಅಂಚೆ.
ಅಂಚೆ.
ಇಂಚಿ ಮೋನೆ ಬರ್ದು. ನೆಮ್ಮದಿ.
ಎಡಗೈ.
ಈ ಒಟ್ಟಿಗೆ ಅವು ಬಕ್ಕ ಹಿಂಗೆ ಸರಿ ಮಾಡು.
ಅದು ದಿಕ್ಕಲು ಸರಿ ಮಾಡ್ತಾರೆ. ವಾಯ ಬಕ್ಕ ಅಸಲು ಬೋದು ಕುಲ್.
ಕುಲ್ಲ ಪೋಲೆ ಕುಲ್ಲ ಅವರು.
ನಿಕ್ಲೆ ಯಾನು ಅವು ಅರ್ಧ ಕುಲ್ಲಿ ಬೊಕ್ಕ ನಿಕ್ಲೆ ಲೆಪ್ಪುವೆ ಎಂಜ ಕ್ರಮವನ್ನು ಪನ್ಪೆ ನಿಕ್ಲೆ ಬೊಕ್ಕ ಲೆತ್ತದು ಕರ ಪೂರ ಕರ ದರ್ಪೆ ಒಂಜಿ ಸೊಂಟೆ ಕೊರ್ಪೆ ಕೈಟ್ ಸುತ್ತು ಅಕುಲು ಅವ್ರು ಕೋಳಿ ಮೀನು ಇತ್ತಿನಂಚ ರಾಪ ಇರತ್ತೆ.
ಹಾಂ ಹಾಂ ಲೆಫ್ಟ್ ಅದೇ. ಹಾಂ ಹಾಂ ಅಂದೆ. ಹಾಂ ಅಂದೆ ಅಂದ ಅಂದ ಅಂದೆ.
ರಾಪದ ಮಂಗಳವಾರ ಮಾತ್ರ, ಆ 2 ದಿನ ಮಾತ್ರ ಊರ ಕಣಪಿಗೆ
ಅವು ಮಂಗಳವಾರ ಬೊಕ್ಕ ಶುಕ್ರವಾರ ಮಾತ್ರ ಕೋರಿ ರಾಪ ಅನ್ನತೆ. ಅವನೇ ರಾಪ ಬರತ್ತೆ. ರಾಪ ಒಂಡದಾದ ಐದು ಅರ್ಥದ ಅದೇ ಪಂಡ
ರಾಪ ಅನ್ನಾಗ ಆ ಜನರು ಉಪದ್ರ ಮಲ್ಪ ಬರ್ಲಿ ಇಲ್ಲ ಅಂಚಿ ಎನ್ನ ಕೈತಲ್ಲಿ ನಾನು ಪಿರ ಬರ್ತನ ಕೊಡ್ಚಿ ಕೆಲ ದಾಸೆಮಿ ಕಂತು ಪಾಡ್ದು ಹೋಪೆ, ದಾಸೆಮಿ ಪಾಡ್ದು ಹೋಪೆ.
ಉಪದ್ರ ಬರಲಿ. ಹಾಂ ದಾಸೆಮಿ ಅಪಂಡಿತ್ತೆ ನಿಕುಲು ನಾನ್ ವೆಜ್ ತಿನ್ನಂಜಿನಕುಲು ಕೋರಿ ಮಾತ ಮುಟ್ಟಂಜಿನಕುಲು ದಾದ ಮನ್ಪೋಡಕುಲು.
ಹ್ಞೂ ಹಾಂ ಅಕುಲೆ ಕೋಳಿ ಪೂರ ಮುಟ್ಟನಕುಲು ತಾರಾಯಿ ತಿನ್ಪೇರು.
ಹಾಂ ತಾರಾಯತೆ ತಾರಾಯಿ.
ಹಾಂ ತಾರಾಯಿ ರಡ್ಡು ತಾರಾಯಿ ಗನ್ಪೇರು, ಬೊಕ್ಕ ತಾರಾಯಿ ಗನ್ಪೇರು.
ಹಾಂ
ಬೊಕ್ಕ ಅವಳು ಪರ್ಕೆದಡಿ ಇಪ್ಪುನತೆ, ಪರ್ಕೆದಡಿ ಗೊತ್ತಂದೆ
ಓ ಅನ್ನ ಹಾಂ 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 ಅನ್ನ ಅನ್ನ ಅನ್ನ
ತಾರದ ಗಡಿ ಬಾರ್ ಅವು ಖಾರದಿತ್ತು ತಲೆ ಮಿತ್ತ ದೀಪೇರು.
ಅನ್ನ ಅನ್ನ ಅನ್ನ
ಅವು ಈ ಕುಂಟು ಕಟ್ಟು ಅವು ಬೋಡು ನಂಗೆ ಇದನ್ನ ತಾರ ಇಜ್ಜಿಲ್ಲ ಮಲ್ಲೆಜ್ಜಿ ಅವು ಪರ್ಕೆದಡಿ ಬೋಡು.
ಓ ಹಾಂ ಹಾಂ ಹಾಂ
ಅವು ಅದನ್ನ ಖಾರ ಸ್ವಲ್ಪ ದೀಪಿನತೆ ಒಂಜಿ ಕುಂಟು ಕಟ್ಟಕ ಜಗ್ಗುನತೆ ಅವೇನು ಕೊಟ್ಟು ನಾನು ಫಸ್ಟು ಪುರಿ ಸುತ್ತು ಬಲ ಅವೇನು ಪಾಡಲೆ ನೆಕ್ಕ ಪಾಡಲೆ ಅವು ಇತ್ತು ನಾನು ತಾರೆ ಬೋಡು ಒಂದಿಜ್ಜಿರಿ.
ಅನ್ನ ಅನ್ನ ರಾಪಾಯನ ಕೋರಿ ದಾದ ಹಾಕೊಂಡಣ್ಣ.
ಅವು ಹೆಂಗೆ ಉಪ್ಪುನದೆ ಮುಲ್ಪ ಅವು ಇದು 2-3 ದಿನ ಬದುಕುನಿ ಒಕ್ಕ ಸೈಪುನಿ ಸೈಪುನಿ ಅವು ಒರಿಜಿ ಅವು ಕ್ಲೀನ್ ಸೈಪುನಿ.
ಹಾಂ ಮೂಲೆ ಉಪ್ಪುಂಡು ಅವು ಸೈಪುಂಡ. ಓಹೋ ಡೌಟ್
ಕಂಪ್ಲೀಟ್ ಮಾಡ್ಕೊಂಡ ರಾತ್ರಿ ಪಗೆಲ ಅವೇನು ಕಂಪ್ಲೀಟ್ ಮಾಡ್ಕೊಂಡೆ ನಮ್ಮ ಜೆಪ್ಪುಜ ಕಂಪ್ಲೀಟ್ ಮಾಡ್ತದೆ ಮೀ ದಯ ಬಕ್ಕ ಜೆಪ್ಪು ಅವಳ ಮೂಲೆ ಜೆಪ್ಪು ಅದೇ ತೀರ
ಅದೇ. ಹಾಂ ಹಾಂ ಮೂಲೆ ಅನ್ನ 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 ಫೋಟೋ ತುಯ್ಯಾನೆ.
ಅವು ಯಾಕಂದ್ರೆ ಜನ ತೂರು ಬಂದು ಇದು ಶ ತಾಬೆನ್ನ ನಮ್ಮ ಇಲ್ಲೆಂದು
ಹಾಂ ಹಾಂ ಅತ್ತೆ
ಆ ಜನ ಆ ಜನ ಮೋನೆಂದು ಒಂದೊಂದು ಮಾರೆ ನಮ್ಮ ಸ್ವಂತ ಇಲ್ಲ ತಿಂದು ಅಂಡೆ.
ಹಾಂ ಸ್ವಂತ ಇಲ್ಲ ನಮ್ಮ ಏತೆ ಶ್ರೀಮಂತ ಅವಾರ್ಡು ಅತಿ ಏತೆ ಬಡವೆ ಅವಾರ್ಡು ಇನಿ ಅತ್ತಂಡೆಲ್ಲ ಮೂಲು ಜಪ್ಪುನ ಸತ್ಯ
ಹಾಂ ಹ್ಞೂ ಬರಿಯರೇ ಯಾನು ದುಂಬೆ ಅರೆಗಳ ಮರಿಯರ ಪುಲ್ಲು ಜೆಪ್ಪು ಕೊತ್ತ ಇಡೀ ತೋಜಿ ರೈಟ್ ಪೂರ ಪೋಪು ಬಸ್ಸ ಗಾಳಿ ತೆಡಿಲ ಹಾಕು ಆ ಮೂಲೆ ಜೆಪ್ಪು ಮೂರು ಎರಡು ಕೇಳಿ ಅದೇ ಆಯ್ತು
ಈ ಮೂಲೆಪ್ಪುನು ಅಂದ ಹಾ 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 ಹಾಂ ಈರು ಮೂಲೆ ಜಪ್ಪುನ ಗದೆ. ಹಾಂ ಹಾಂ ಜೈದೀನಿ. ಆ ಇನ್ನೊಟ್ಟು ಕೊಂಚ ನಾಯಿಲ ಉಂಡಿಗೆ ಅದೇ ಓಲ್ದಿಗೆ
ಅಲ್ಲೇ ಅಂದೆ ಅದೇ ನಾಯಿ ಹಾಂ
ಆ ದೋಸ್ತಿ ಒಂದು ನಿಮಿಷ. ದಾಲ ದೋಸ್ತಿನ ದಾಲ ವಿಶೇಷ ಉಂಡ ಇರ್ನ ದೋಸ್ತಿನೊಟ್ಟಿಗೆ ದಾಲ.
ಅವೇ ನಮ್ಮ ಕೈ ಬೇರೆ ಬರ್ತದೆ ಆಯ್ತು ಅವು ಏನ ಕೈತಲ್ಲ ಬಲ್ಬ್ ಲಾಗೆಂದು ಐಕ್ ತೋಜಿನದೆ 1 ಗಂಟೆ ರಾತ್ರಿ ಐಕ್ ಐತ ಕಣ್ಣು ತೋಜಿ ನಾವು ನಾನು ಪೋ ನಂಗೆ ಶಬ್ದ ಆಪು ನಾಯಿ ಬರ್ತು ನಮಕದೆ ನಾನು ಬೇಲೆ ಮತ್ತು ನಾನು ಹೋಗುದು ಸೌಂಡ್ ಕೇಳುಂಡು ಕ್ಲೀನ್ ಪೋಪು ಗೆಜ್ಜೆದಂడి.
ಹಾಂ ಹಾಂ ಅವಿಯಪ್ಪ ತೋಜುನ ಬಂಡ. ಹಾಂ ಹಾಂ ಈರೆಗೆ ಕೇಂದ್ರ ಸೌಂಡ್ ಮಾತ್ರ ಎಂಚಿನ ಸೌಂಡ್ ಪಂಡ ಗೆಜ್ಜೆ ಸೌಂಡ್.
ಹಾಂ ಬಾ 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 ಪೋಪು ಅಲ್ಲೇ ಅಡೆ ಎಂಡ ಕೇಳು ಜವಳೊಂದು ಜನ ಎರಡು ಕೇಳಿ ನಾನು ಬೋದು ಕೇಳುವೆ ಅಂದೆ ಪ್ರಕಾಶಣ್ಣ ಅಂದಿ ಪೋಪು ಇನಿ ಕೊರತು ಡೈಲಿ ಯಾನಾಯ್ಕು ನಮ್ಮಲ್ಲ ಹಾಕುದು ತೋಪುಜ ಎನ್ನೊಟ್ಟಿ ನಾಯಿ ಬಲ್ಪುನ ಹಿಂಗೆ ಗೊತ್ತಾಪು ಎಂಗೆ ಪಣಡು ಅಂದಿಜ್ಜಿ ಬೊಕ 12 ಪೋಡಿ ಏಟು
ಹಾಂ ಹಾಂ ಅರಳ ಅರೆಗಳ ಅನುಭವ ಅಂದ. ಹಾಂ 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 ನಾಯಿ ಅವು ಒಂಜಿ ವೇಳೆ ಬತ್ತಂಡ ಐತ ಒಟ್ಟಿಗೆ ಬಲ್ದಂಬ ಉಪ್ಪುನು ಸೀದಾ ಗೇಟ್ ಮುಟ್ಟ ಬಲ್ದಂಬ ಉಪ್ಪುನು ಅದೇ ಗಿಡ ತಂದು.
ಆಯ್ತು ಅಲ್ಲಿ ಗೇಟ್ ಮುಟ್ಟ ಬಲಿಪು. ಹಾಂ ಅವು ಅವನ ಮುಟ್ಟದು ತೀರ ಬತ್ತೆ ಕೈತಲ್ಲಿ ಕೊಡು
ಹಾಂ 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 ಅದೇ.
ಅವು ಅಂಚಿನ ನಾಯಿ ನರಮನ ಕೈತಲ್ ಬತ್ತಿನ ಬುಡ್ಪುಣಿ. ಅದು ಬುಡ್ಪುಣಿ ಅತ್ತೆ ಪನ್ಪಿ ನರಮನ್ನಗಲೇ ಎಲ್ಲ ಬರ್ಪುಜಿ. ಐಕ್ ತೋಜಿರ ನಾ ಐಕ್ ತೋಜಿನ ನಾನು ಎಂಕ್ ಅವು ನಂಗೆ ಗೊತ್ತು.
ಅದೇ.
ತೋಜಂದ ಬಲಿಪುನು ಉದ್ದಾಯ ಬಲಿಪುನು.
ಅದೇ.
ಅಂಚ ತೋನೆ ಹಾಂ ಪೋಡ ಐತ ಐತ ವರಸಿಗೆ ನಮ್ಮ ಪೋಪಿನ ಬಚ್ಚಿ.
ಅದೇ ನಮ್ಮ ನಮ್ಮ ಉಪ್ಪುನು ಅವ ಐತ.
ನಮ್ಮ ಬೇಲೆ ಮಲ್ಪ ದೇವರನ್ನು ಜಪ್ಪುನು.
ಅದೇ ಅಣ್ಣ.
ಮೀದ ಕೈ ಮುಗ್ಗಿ 1 ಗಂಟೆ ಎನ್ನ ಕಂಪ್ಲೀಟ್ ಆಗಬೇಕು ಬೇರೆ ಓಲು ಈಶ್ವರನೇ. ಕೈ ಮುಗ್ಗಿ ಬಂದು ಜಪ್ಪು.
ಉಪ್ಪುನು ಅದೇ ಅಣ್ಣ.
ಜೆಟ್ನ ಬಕ್ಕಳ ಹಾಕೋದು ಕಾಂಡೆ.
ಅದ ಕಾಣದಿಲ್ಲ ದಾದಾ ವಿಷಯ ಆದ ಬಂಡ ಎಡಗೈಡ್ ಪಾಡ್ನಾಗ ಜನಕ್ಲೆಗ್ ಒಂಜಿ ಮುಜುಗರ ಆಪುಂಡು, ಎಡಗೈಡ್ ಪಾಡೋಡ ಬೊರ್ಚ ಪಾಡೋಡ ಬೊರ್ಚ ಎಂಕಲ್ ಅಂಚನೆ ದಾದ ಎಡಗೈಡ್ ಪಾಡ್ನ ದಾಲ ಒಂದು ಆಪುಂಡು ಅಪಂಡ ಎಡಗೈಡ್ ಪಾಡ್ನ ತಪ್ಪತ್ತು.
ಅದೇ.
ಅದು ಅವೇ ತಪ್ಪತ್ತತೆ.
ಹಾಂ ಅತ್ತ. ಅವು ತಪ್ಪತ್ತು, ಅವು ಸೀದಾ ನೀರು ಒಳ್ಳೆ ಬದುಕೇನೆ.
ಹಾ ಹಾ ಹಾ
ಒಯ್ಟು ಲೆಪ್ಪೆ ಆಗಲಿ ಕೊಲ್ಲಿ ಬಾರ ಒಂಜೊಂದು ತುಂಡು ಲಾಸ್ಟ್ ಪಾಡ್ನ ನಿಕಲೆ ಗುಂಡು ಉಂಡು ಲಾಸ್ಟ್ ನಿಕಲೆ ಪಾಡ್ನ ಒಂಜಿ ಲಾಸ್ಟ್ ಪಾಡ್ನ ಪೂರೆಲ್ ಬಸ್ ಪಾಡ್ದು ಕೈ ಮುಗ್ಗಿ ಪೋಡೊಂಜಿ ಅವು ಪಾಡ್ನ ಇಂಜಿ ಗೊತ್ತನೆ ಇಂಚಿನ ಮತ್ತೆ ಪೋಪತಿ ಇತ್ತೆ ಬತ್ತೆ ಬತ್ತೊಂದು ತಮ ತುಲೆ.
ಎಡಗೈಟ್.
ಇದೆ. ಪಾಡ್ದಾನ್.
ಎಡಗೈಟ್ ಪಾಡ್ದು ಮುಗ್ಗಿನಿ ಕೈ ಒಂದು ನಿಮಿಷ ಅಣ್ಣ. ಸೀದಾ ಬೋಪುನು.
ಸೀದಾ ಪೋಪಿ.
ಸೀದಾ ಬೋಪುನು ಅದೇ.
ಸೀದಾ ಪೋದು ಅಕಲೆ ಅಲ್ಪ ಸೋಡ ಪೂರ ದೀಪ.
ಅಂದ ಅಂದ.
ಬಾಜಲ್.
ಬಾಜಲ್.
ಬತ್ತಿನಗಲೆ ಬಾಜಲ್.
ಅಂದ ಅಂದ.
ಅದರಿಂದ ಅಷ್ಟು ಹೋಗು.
ಅವನ್ ಬತ್ತದು ಅಪ್ಪ ಸೀದಾ ಬೋಪುನೆ.
ಪೋಪಿನಿ. ಸೀದಾ
ಐಡ್ ಬಕ್ಕ ನೆಕ್ಸ್ಟ್ ಅಕಲ್ ಮೂಜಿ ದಿನ ಬುಡ್ದು.
ಮೂರು ದಿನ ಬಿಟ್ಟು ಈಟೆ ಬರೋಡು.
ಇಡೆ ಬರ್ಪುನು. ತೆಲಿಗೆ ತೂನಾಗ ನಿಂಗೆ ಮಸ್ತ್ ಖುಷಿ ಆಂದಿತ್ತೇನೆ.
ಅನ್ನೆ.
ಯಾನ್ ಇರಡ ಫಸ್ಟ್ ಬತ್ತು ಪಾತೆರ್ಗ ಎಂಚ ಬಗ್ಗೆ ಇರನ್ನ ಸಂದರ್ಶನ ಮನ್ಪೆ ಕೆನ್ನಾಗ ಎಂಕಿರು ಆವು ಪಂಡಾರು ಖುಷಿ ಇಟ್ಟು. ಐಕ್ ಮಸ್ತ್ thanks. ಅಪನಗೆ ಇರು ಕ್ರಮ ಮಾತ ಯಾನ್ ಇರ್ನ ಎರ್ನ ಬತ್ತನ್ನ ಶೂಟ್ ಮನ್ಪೆ ಯಾನ್ ಅವು ಕೆನ್ನಾಗ ಇಜ್ಜಿ ಇರ್ ಮನ್ಪುಲೆ ಎಂದು ಪಂಡಾರು ಎಂಕ್ ಮಸ್ತ್ thanks. ಕೂಡ ಎಂಚಿನ ಮನ್ನಾಗ ಆನಿ ಎಂಕ್ ಒಂಜಿ ಮರಣಲ ತೀರ ತಿಕ್ಕಂಡು.
ಇರ್ನ ಪುಣ್ಯ.
ಎಂಕಲ್ನೇ ಅಧ್ಯಕ್ಷರ್ನ ಪಪ್ಪನ. ಅವು ಎನ್ನಂಜಿ ಪುಣ್ಯ ಅಂತ ಪನೋಡು.
ಅವು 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 ಅಡೆ ಬಲಿ.
ಅದೇ.
ಇದನ್ನ ಈಗ ಆನಿ ದಿನ ತಿಕ್ಕುಂಡ.
ಯಾನ್ ಅದೇ ಯಾನ್ ಎನ್ನಿದಿನ.
ನೀರು ಬರ್ತಿನ ತೀರ ತಿಕ್ಕು. ಉಂಟ ಉಂಟ್ಲೆ ಕೂಡ ಇತ್ತೆ ಮಾನ ಬರ್ಪಣ ಪಂಡೆ.
ಇರ್ ಪಂಡಾರು.
ಅವು ಅಡಿಗೆ ಅಡಿಗೆ ಟಚ್ ಆಂಡ.
ಅರೆ ಯಾನ್ ದಾದ ಬಂಡೆ ಬಂಡ ಇಜ್ಜಿ ಯಾನು ಕ್ಯಾಮರಾ ಪತ್ತೊಂಬ ಇಜ್ಜ ಅಣ್ಣ ಎನ್ನ ಮೊಬೈಲ್ ಡುಪ್ಪುನು ಸೊ ಬೊರ್ಚಿ ಯಾನ್ ನೆಕ್ಸ್ಟ್ ಇರ್ನ ಸಪರೇಟ್ ಅದು ಪುನಃ ಬರ್ಪೆ. ಇರ್ನ ಸಿಂಗಲ್ ಇರ್ನ ಮಾತ್ರ ಇರ್ ಬೇಲೆ ಮನ್ಪು ದೆಪ್ಪೆ ಪಂಡೆ ಆತ್ ಬುರ್ತುಗು ಎನ್ನ ದೋಸ್ತಿ ಬತ್ತೇರು ನಮ್ಮ ಫೋಟೋಗ್ರಾಫರ್.
ದುಂಬತ್ತಿ.
ಅಜಯ್.
ದುಂಪ.
ನಾನು ದುಂಬು ಆಯ್ತೆ ಅಜಯ್ ಎಂಕ್ ಆಶ್ಚರ್ಯ ಮಿಕುಲ್ದೈ ಬತ್ತೇರು ಬುಕ್ ತೂನಾಗ ಪಂಡೇರು ಇಂಚ ಇಂಚ ಎಂಕಲ್ನ ಅಧ್ಯಕ್ಷರ್ನ ಪಪ್ಪ ತೀರಿಯರು ಅಂದು ಅಂಚೆ ಯಾನ್ ಇಂಚಿನ ಮಂತೆ ಇಮಿಡಿಯೇಟ್ ಅದು ಎಂಕಲ್ ಅಂತ ಮುಜುಗರ ಅಂಡ್ ದೆಪ್ಪೆ ದಾದ ಸರಿಯಾ ತಪ್ಪ ಅಂದ್. ಬಟ್ ಯಾನ್ ಇಂಜಿನ ಮನ ಒಂಜಿ ದೆತ್ತಂಡ ಡಾಕ್ಯುಮೆಂಟ್ ಟೈಪ್ ಮಂತುಂಡ ಜನಕ್ಲೆಗ್ಲ ಒಂಜಿ ತೋಜಾಲ ಬೇತಕ್ಲೆ ನಾನು ಮನ್ಪುನ ಹಿಡ್ದು ನಮ್ಮ ಅಕ್ಕಲಂದಿತ್ತ ನಮ್ಮ ಮಕ್ಕಳೊಂಜಿ ಸೇಫ್ ಆದ್ ಉಪ್ಪುಂಡು.
ತೂಪಿನಕ್ಲೆಗ? ಸೇಫ್ ಆದ್ ಕ್ರಮ ಬಾಕಿ.
ಇದೆ ಮಾತೆಲ್ಲ ಮನ್ಪುನು ಅಕ್ಲ ಅಕ್ಲ ಒಂಜಿ ಸ್ವಾರ್ಥಗೋಸ್ಕರನೇ.
ಬಾಕಿ.
ಇದೆ ಯಾನ್ ಅಲ್ಪ ಮುಟ್ಟ ಬತ್ತದು ಎಂಕ್ ದಾಲಾಂಡಲ ಒಂಜಿ ವ್ಯೂಸ್ ಆಪುಂಡ, ಸಬ್ಸ್ಕ್ರೈಬ್ ಆಪುಂಡ, ಐಕೆ ಬತ್ತದು ಅಂಕುಲ ಬರ್ಪುನ.
ಎಡ್ಡೆ.
ಅವೆ ಅಂಚ ಉಪ್ಪುನಗ
ರಾತ್ರಿ ಟೈಮ್ಗು ಏಳ್ಲ ಮಾನ ಓಲ್ಲ ಪೊತ್ತೋಜಿ. ಯಾನ್ ಮೂರು ಬತ್ತಿನ ಮಾನ ಬುಡುಪುಜಿ. ಒಂದು ಮೂರು ಪೊತ್ತೊಂದುಂಡತೆ. ಯಾ ಮೂಲು ಜೇದಿ.
ಅವಳೆ ಜೇದಿನ ಅದೇ.
ಹಾಂ, ಮೂಲು ಯಾನ್ ಜೇದಿನಿ. ಅವು ಈತ್ ಕೈತಲ್ಲಿ ಈತ್ ಕೈತಲ್ಲಿ ತೂತ ಕೈತಲ್ಲಿ ಜಪ್ತಾರೆ ಇಲ್ಲ.
ಜೆಪ್ಪರೆ ಸಾಧ್ಯ ಇಲ್ಲ ಇಜ್ಜಿ, ಅದು ಧೈರ್ಯ ಎಲ್ಲ ಬೋಡಣ್ಣ, ಅವು ಮಾತ್ರೆಗಳ ಸಾಧ್ಯ ಇಜ್ಜಿ.
ಮೂಲೆ ಅಲ್ಲೇ ಕೋಡೆ ಮಲ್ತಿ.
ಒಂದು ಬೊನ್ಯ ಅತೆ ಅಣ್ಣ.
ಕೋಡೆ ಮಲ್ತಿ, ಹಾಂ.
ಒಂದು ಬೊನ್ಯ ಪಂಡ ಒಂದು ಮೂಜಿ ದಿನ ಬುಡ್ದು ಬರ್ಪೇರತೆ.
ಹಾಂ, 3 ದಿನ ಬಿಟ್ಟು ಬರ್ತದೆ.
ಬತ್ತದು ಅಕುಲು ಫಸ್ಟ್ ಮನ್ಪುನು ಫಸ್ಟ್ ನೀರು.
ನೀರು ಪಾಡವೆ. ಬೊಂಡಲ ಅಕಲ್ ಕಡೆದ ಶೀತ ಪಾಡವೆ.
ಹಾ ಹಾ ಹಾ
ಬೊಕ್ಕ ಇದನ್ನ ಮುಟ್ಟುದು ಎಳ್ಳು ದೆಪ್ಪ ಮಂಡೆ.
ಮಂಡೆ.
ತಿಗಲೆ. ಕಾಲು.
ಮೂಜಿ ಎಲು, ಮೂಜಿ
ಒರ್ಂಬ ಎಳ್ಳು ದೆಪ್ಪ. ಬೊಕ್ಕ ಭಸ್ಮ ದೆಪ್ಪ. ಕೊಂಚ ಕಟ್ಲೆ ಪಿದೆ ಕೊಂಚ ಕಟ್ಲೆ ಎಲ್ಲ ಭಸ್ಮ ಆಯ್ತು ಉಪ್ಪು.
ಅಂದೆ.
ಅವು ಎಲ್ಲ ನೀರೇ ಪಿಂಡು ಹೋಗು.
ಅಂದ್ ಬೊಕ್ಕ ಮುನ್ನೀರು ಬುಡ್ಪುಂಡು.
ಅವು ಆಯ್ತು ಅಲ್ಲ ಉಂಡದು ಅವು ಬಟ್ಟಿ ಉಂಡು ಅವು ಉಂಡದು.
ಅನ್ನ ಅಂದೆ.
ಅವು ಬಟ್ಟಿ ಬರು.
ಎಕ್ಸ್ಟ್ರಾ.
ಅಕಲೆ ಬೋಡೇನೇನು ಕೊನೆ.
ಅಂಚ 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 ಅಂಚ.
ಬೊಕ್ಕ ಬಟ್ಟಿ ಬಾರಿ ಬಿಡ್ತೀನಿ ನೀರು ಬಲೆ.
ಎಲ್ರಿಗೂ ನಮಸ್ಕಾರ. ಹೌದು, ಇವತ್ತು ನಾನು ಬೆಳಿಗ್ಗೆ ಬಂದಿದ್ದೇನೆ. ಅಂದರೆ ಬೆಳಿಗ್ಗೆಯ ಕಾರ್ಯ ಏನಿರ್ತದೆ, 3 ದಿನ ಆದಮೇಲೆ ಕಾರ್ಯ ಒಂದಿರ್ತದೆ ಇಲ್ಲಿ. ಅಂದರೆ ಬೂದಿ ಹಬ್ಬ ಅಂತಂದರೆ ಬೂದಿಯನ್ನು ತೆಗೆಯುವುದು ನಾವು. ಅದರ ಬಗ್ಗೆ ನಮ್ಮ ಪ್ರಕಾಶಣ್ಣ ಹೇಳ್ತಾರೆ, ಮಾಡ್ತಾ ಹೋಗ್ತಾನೆ, ನಾನು ತೋರಿಸ್ತಾ ಹೋಗ್ತೇನೆ. ಸೊ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ನೋಡಿ, ನಮ್ಮ ಪ್ರಕಾಶಣ್ಣ ಹೇಳಿರ್ತಾರೆ, ಅವರ ಹಿರಿಯರಿಂದ ಕೇಳಿರುವಂತಹ ಮಾತುಗಳನ್ನು ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಒಂದು ವೇಳೆ ಅದು ಸರಿಯಾದಲ್ಲಿ ಸರಿ ಅಂತ ಕಮೆಂಟ್ ಮಾಡಿ, ತಪ್ಪಾದಲ್ಲಿ ನನಗೆ ಕಮೆಂಟ್ ಮಾಡಿ. ತಮ್ಮ ಎಕ್ಸ್ಪೀರಿಯನ್ಸ್ ಹೇಳಿದ್ದಾರೆ. ಅವರು ಇದರ ಬಗ್ಗೆ PhD ಮಾಡಲಿಲ್ಲ, ಅವರ ಅನುಭವದ ಮಾತನ್ನು ಹೇಳಿರ್ತಾರೆ. ಸೊ ಅವರ ನೆಮ್ಮದಿ ಹಾಳು ನಾವು ಮಾಡಬಾರ್ದು. ಯಾಕಂದರೆ ಅವರ ಈ ಏಜಲ್ಲಿ ಸಹ ಅವರು ಎಷ್ಟೊಂದು ಒಂದು ಲವಲವಿಕೆಯಿಂದ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದರೆ ತುಂಬ ಖುಷಿಯಾಯಿತು. ಧನ್ಯವಾದಗಳು. ಇತ್ತೆ ಮೂಲ ಅಕಲು ತಿಂಡಿ ಕಂತಿನ
ಅಲ್ತಿತ್ತೆ ಭಸ್ಮ ಪೂರ ಬಟ್ಟಿ ಬಾರಿ ಅದೇ.
ಅಂದೆ.
ಅಲ್ತಿತ್ತೆ ಬಟ್ಟಿ ಕಂತ್ಲೆ ಕಂಡೆ.
ಮೂಲ್ದಿಯಾರು.
ಇಂದಿತ್ತೆ ಅಲ್ಪ ಗೋರ್ದು.
ಅಂದ ಅಂದು.
ಹೊಸ ನೃತ್ಯ ಮಸನ್ ಬರ್ಪಿ.
ಅಂದ ಅಂದು.
ನೃತ್ಯ ಅಲ್ಪ ದೆತ್ತಾಣದೆ.
ದೆತ್ತದಾಂಡ.
ಯಾವ ನೃತ್ಯ ಪದ ಬರ್ಪಿನ.
ಅಂದ ಅಂದ ಸರಿ.
ಬೊನ್ನೆ ಪದ ಬರ್ಪಿನ ಸೀನ್ ಉಂಡು.
ಅಂದು.
ದೀಯತೆ.
ದೀಪಾವರ.
ಹಾಂ, ದೀಪ. ಅಕು ಬೊಂಡ ಅವು ಕೊಡಿರ ಕನಕತೆ ಆಯ್ತು. ಇದಕ್ಕೆ ನೀರು ಮೈಪಿ. ನೀರು ಮೈಪ್ ಮುಲ್ಪ ಇಂಚ ಪಾಡ್ಲಿ. ಪಾಡ್ದಾಕ ಐಕ್ ಪೂರ ತಿಂಡಿನ ಇದಕ್ಕೆ ಟುನ್ ಟುನ್ ಮಲ್ತ್ ಪಾಡ್ಲಿ. ಪಾಡ್ದಾಕ ಐಕ್ ಪೂರ ಪಾಡ್ದಾಗ ಕೂಡ ಐಕ್ ಬೊಂಡ ಹೊಟ್ಟೆ ಮತ್ತು ದೀಲೆ. ಕಕ್ಕೆ ಬರ್ಪುಂಡು. ಚಾ ದೀಪೆ, ಚಾ ಬರ್ಪುಜಿ, ಬೊಂಡ ಬರ್ಪುಂಡು.
ಅಂದ.
ತಿಂಡಿ ಪೂರ ಪಾಡ್ಲಿ.
ಓಹೋ.
ಬೊಕ್ಕ ಊದ್ಬತ್ತಿ ಬರ್ತದೆ. ದೇವರೇ ಪೂಜೆ ಆಪೆ.
ಅಂದ ಅಂದ.
ಐಕ್ ಕಂತವಳೆ ಅಂತ.
ಹ್ಮ್ ಹ್ಮ್ ಹ್ಮ್
ಕಂತದಾಕ ಅಡ್ಡ ಬೂರ್ಲೆ ಅಂತ. ಅಡ್ಡ ಬೂರ್ದೆ.
ಹ್ಮ್ ಹ್ಮ್
ಅಡ್ಡ ಬೂರ್ದಾಕ ಪಿರಪುಲೆ ಅಂತ ಅಂಚು ಪೋಪೇರು ಕಕ್ಕೆ ಮುಟ್ಟದೆ.
ಅಂದು.
ಕಕ್ಕೆ ಬಸ್ ಮುಟ್ನಾಗ ಅಕುಲು ವೀಡಿಯೋ ಹಾಕು.
ಹಾ ಹಾ ಅಂದ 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 ಅಂದ.
ಆಗ ಮೊಬೈಲ್ ಅಂತ ವೀಡಿಯೋ. ಕಕ್ಕೆ ಇಡೀ ರಾಶಿ
ಹ್ಮ್ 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 ಹ್ಮ್.
ಈ ಕಾಂಡದ ಪೊತ್ತಿಗೆ ಇಡೆ ಬರ್ನಾಗ ಕಾಲು ಇಡೆ ಬರ್ಪೈತೆ ಕಾಂಡೆ. ಎನ್ನ ಪಿರ ಈ ಏತ್ನ ಪಿರಾಡ ಪೋಪುಜಿ. ಎನ್ನ ಪಿರೋಡು ಏತ್ ಕಕ್ಕೆ ಉಂಡು.
ಅಂದ.
ಅವು ಒಯ್ಕ್ ಬರ್ತೀನಿ. ಐಕೆ ದಿನ ಪಾಡುವೆ ಪಾಡ್ರೆ.
ನೀರು ಪಾಡ್ರೆ ಬೊನ್ಯದೊಟ್ಟಿಗೆ ಬೋಪುಂಡು.
ಲೇತ ಬರ್ತೀನಿ ತೀರೆ.
ಸರಿ.
ಈ ಚೆನ್ನೊಟ್ಟಿಗೆ ಬರ್ಪಾದು.
ಅಂದ್.
ಎರಡು ಜನ ಬರ್ಪಾದು.
ಅಂದ ಅಂದ್.
ಎರಡು ಜನ ಕೈ ಕೈ ಇಟ್ಟು ಬಟ್ಟೆ ಪಸಂದತೆ.
ಅಂದ ಅಂದ ಅಂದ್. ಆಮೇಲೆ ಮೇಡ ಪಾತ ನೋಡ.
ಆಮೇಲೆ ಮೇಲೆ ಪಸಂದತೆ.
ಎಕ್ಸ್ಟ್ರಾ ಬೊನ್ಯ ಅದೇ ಬೈ.
ಹಾಂ, ಎಷ್ಟು ಅವು ನೀರಿಗೆ ಬುಡಿಯಲ್ಲ.
ಅಂದ ಅಂದ ಅಂದ್.
ಅವು ನೀರಿಗೆ ಶುದ್ಧ ಅವರು.
ಅದೇ.
ನೀರಿಗೆ ಶುದ್ಧ ಅದು. ಇತ್ತ ಮೆರ್ನ ಬೊನ್ನೆ ಎತ್ತೆ ಐಕ್ ಬುಡುಪದೆ. ಇಂಚಿಡು ಬಾಪಿ ಇಮೇಟ್ ಬರೆ ಬರೆ.
ಎನ್ನಂಜಿ ಬಾರಿ ಮೋಕೆದ ಅಂದಿ ಅಣ್ಣೆ ಇತ್ತೀರಿ ವಿಜಯ ಅಣ್ಣೆ ಬಂಡದು.
ಅಂದೆ.
ಬಾರಿ ಎಡ್ಡೆ ಜನ.
ಅದೇ.
ಬರ್ಡೆ ಎಡ್ಡೆ ಬಂಡ ಮಸ್ತ್ ಎಡ್ಡೆ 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 ಜನಗಳಿಗೆ ದೇವರು ಬೇಗ ಇಷ್ಟ ಆಗತ್ತೆ.
ಅದೇ ಬೊನ್ಯ ಒಂದು ಕೈಟ್ ಬೊನ್ಯ ಬೊನ್ಯ ಬನ್ನಿ.
ಉಡುಪುನ ಅದೇ.
ಮೂರು ಬಸ್ ನೀರಿಗೆ ಪಾಡು.
ದಿನ.
ಕುಡಂತ ಮೇಲನ ನೀರು ಬರ್ಪುನಿ.
ಅಂದ ಅಂದ್. ಒಂಜಿ ವೇಳೆ ನೀರಿಜ್ಜಿಂದ ಮಿಡ್ಲು ಬೋಡ್ ನಾಮ.
ಅಡೆ ಬೋಡು.
ಅದೇ ಸರಿ.
ಅವು ತುದೆ. ಅಡೆ ಬೋಡು.
ಒಂಜಿ
ಅಡೆ ಮುಟ್ಟ ಬೋಡು ದೊರ್ಪ.
ಅಂದ್ ದೊರ್ಪುನ ಒಂಜಿ ಮೋನೆ ಪಾಡ್ದು ಪಂಡ.
ಇಂಚಿ ಮನೆ ಬರ್.
ಅಂಚಿ ಮೋನೆ ಪಾಡ್ದು.
ದೊರ್ಪ.
ಹಾ ಹಾ ಹಾ.
ದೊರ್ತಾಕ ಬುಡ್ಪದೆ.
ಅಂದೆ.
ಬುಡ್ದಾಕ ನೀರು ತಲ್ತಂಬರು.
ನೀರು ತೊಲ್ತೊಂದು ಸೀದಾ ಬೊಕ್ಕ ಬರ್ಪುನ ಅದೇ.
ಆ ಕುಂಟುನು ಅಚ್ಚೊಟ್ಟಿಗೆ ಪೂರ ಮರ ಕಟ್ಟಲೆ ಮರ ಕಟ್ಟದೆ ಮೀದು ಉಳಾಯ್ಪೋದೆ ಮೀದು ಉಳಾಯ್ಪೋದು. ನಿಕ ಪೂಜೆ ಉಂಟತೆ ಗೊತ್ತುಂಟತೆ ಒಂದು ಚೊಂಬು ನೀರ್ಲ ಒಂದು ದೀಪದ ದೀಲೆ.